ನಮಗೆಲ್ಲರಿಗೂ ಗೊತ್ತಿದೆ, ಭಾರತೀಯ ಮುಸ್ಲಿಮರ ಆಧ್ಯಾತ್ಮಿಕ ನಾಯಕರಾದಂತಹ, ಜಾಗತಿಕ ಮುಸ್ಲಿಮರ ಅನಿಷೇಧ್ಯ ನಾಯಕ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಎಪಿ ಉಸ್ತಾದರು ವರದಿಯನ್ನು ಪ್ರಕಟ ಮಾಡಿದರು. ಅದು ಯಾವುದಂತ ಕೇಳಿದರೆ, ನಮ್ಮ ಕರಾವಳಿಯಲ್ಲಿ ಒತ್ತಿ ಉರಿಯುತ್ತಿರುವಂತಹ ಹಿಜಾಬ್ ಸಂಬಂಧವಾದ ಚರ್ಚೆಗಳು. ಹಲವಾರು ಪ್ರಯತ್ನಗಳು ನಡೆದರೂ ಕೂಡ ಕೆಲವೊಂದು ವಿವಾದಾತ್ಮಕ ಹೇಳಿಕೆಯ ಮೂಲಕ ಮತ್ತೆ ಮತ್ತೆ ವಿವಾದ ಸೃಷ್ಟಿಯಾಗುತ್ತಿರುವ ಸಂದರ್ಭದಲ್ಲಿ ಬಹುಮಾನ್ಯರಾದ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಎಪಿ ಉಸ್ತಾದರು ಒಂದು ಹೇಳಿಕೆಯನ್ನು ನೀಡಿದರು. ಆ ಹೇಳಿಕೆ ಯಾವುದು? ಯಾವುದೇ ಕಾರಣಕ್ಕೂ ಕೂಡ ನೀವು ಇಲ್ಲಿನ ಸರ್ಕಾರಗಳು ಮತ್ತು ಕೋರ್ಟ್ಗಳೊಂದಿಗೆ ಸಂಘರ್ಷಕ್ಕೆ ಇಳಿಯಬೇಡಿರಿ, ಸಂಧಾನದ ಮೂಲಕ ಪರಿಹಾರ ಮಾಡುವಂತಹ ಭರವಸೆ ಇದೆ ಅಂತ ಹೇಳಿದ್ದು ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಸುಲ್ತಾನ್ ಎಪಿ ಉಸ್ತಾದರಾಗಿದ್ದರು. ಉಸ್ತಾದರ ಆ ಒಂದು ಅರ್ಥಪೂರ್ಣವಾದ ಹೇಳಿಕೆಗಳು ಮುಸ್ಲಿಂ ಉಮ್ಮತ್ತಿನ ಅಧಿಕೃತವಾದಂತಹ ಹೇಳಿಕೆಗಳಾಗಿದೆ. ಯಾಕೆಂತ ಹೇಳಿದರೆ, ಶೈಕ್ಷಣಿಕವಾಗಿ ಹಿಂದುಳಿದಂತಹ ಮುಸ್ಲಿಂ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ನೀಡಿ ಅವರನ್ನು ದೇಶದ ಸತ್ಪ್ರಜೆಯನ್ನಾಗಿ ನಿರ್ಮಾಣ ಮಾಡುವಲ್ಲಿ ಬಹುಮಾನ್ಯರಾದ ಎಪಿ ಉಸ್ತಾದರು ಕೇವಲ ಕೇರಳದಲ್ಲಿ ಅಲ್ಲ, ಕರ್ನಾಟಕದಲ್ಲೆಲ್ಲ, ಈ ದೇಶದ ಕೇವಲ ಒಂದು ಸೀಮಿತವಾದ ನಾಲ್ಕೈದು ರಾಜ್ಯಗಳಲ್ಲಿ ಮಾತ್ರ ಈ ಶಿಕ್ಷಣ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿದ್ದು. ಬದಲಾಗಿ ಈ ದೇಶದಲ್ಲಿರುವ ಎಲ್ಲಾ ರಾಜ್ಯಗಳಲ್ಲೂ ನಮಗೆ ಗೊತ್ತಿರಬೇಕು, ಗುಜರಾತ್ ಎಂಬ ಒಂದು ರಾಜ್ಯದಲ್ಲಿ ಕೋಮು ಸಂಘರ್ಷದ ಕಾರಣ 2000 ಹಸಿ ಜೀವಗಳು ಬಲಿಯಾದಂತಹ ಗುಜರಾತಿನಲ್ಲಿ ಇವತ್ತು ಕೂಡ ನೂರಾರು ಮದ್ರಸಗಳನ್ನು ಕಟ್ಟಿ ಬೆಳೆಸಿ, ಅದೇ ರೀತಿ ಮಸೀದಿಗಳನ್ನು ಕಟ್ಟಿ ಬೆಳೆಸಿ, ಅಲ್ಲಿನ ಸರ್ವಧರ್ಮವನ್ನು ಸಮಾನವಾಗಿ ನೋಡುವ ರೀತಿಯಲ್ಲಿ ಸ್ವೀಟ್ ವಾಟರ್ ಪ್ರಾಜೆಕ್ಟ್ನ ಮೂಲಕ ಬಾವಿಗಳನ್ನು, ಕೊಳವೆ ಬಾವಿಗಳನ್ನು ತೆಗೆದು ಅಲ್ಲಿನ ಗುಜರಾತಿನ ಆ ಒಂದು ಮಣ್ಣಿಗೆ ಶಾಂತಿಯ ಸಂದೇಶವನ್ನು ನೀಡಿದಂತಹ ಒಂದು ನಾಯಕರಾಗಿದ್ದಾರೆ ಬಹುಮಾನ್ಯರಾದ ಸುಲ್ತಾನ್ ಉಲಮಾ ಎಪಿ ಉಸ್ತಾದರು. ಮುಸ್ಲಿಂ ವಿದ್ವಾಂಸರ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡುವುದು ನಮಗೆ ಅತಿ ಅಗತ್ಯವಾಗಿದೆ.